ಪ್ರಿಯ ವೀಕ್ಷಕರೇ, ಮುಂದಿನ ತಿಂಗಳು ಯುಎಇಯಲ್ಲಿ ನಡೆಯಲಿರುವ ಏಷ್ಯಾ ಕಪ್ ಟಿ ಟ್ವೆಂಟಿ ಟೂರ್ನಿಗೆ ಭಾರತ ತಂಡ ಮಂಗಳವಾರ ಪ್ರಕಟಗೊಳ್ಳಲಿದೆ. ಹೌದು, ಅಜಿತ್ ಅಗರ್ಕರ್ ನೇತೃತ್ವದ ಆಯ್ಕೆ ಸಮಿತಿ ಮುಂಬೈನಲ್ಲಿ ಸಭೆ ಸೇರಲಿದ್ದು, ಟೆಸ್ಟ್ ನಾಯಕ ಶುಭ್ಮನ್ ಗಿಲ್, ಎಡಗೈ ಬ್ಯಾಟರ್ ಆದ ಯಶಸ್ವಿ ಜೈಸ್ವಾಲ್ ಹಾಗೂ ಮಧ್ಯಮ ಕ್ರಮಾಂಕದ ಬ್ಯಾಟರ್ ಶ್ರೇಯಸ್ ಅಯ್ಯರ್ಗೆ ಚುಟುಕು ಮಾದರಿಯ ತಂಡದಲ್ಲೂ ಸ್ಥಾನ ಸಿಗುವುದೇ ಎಂಬ ಕುತೂಹಲಕ್ಕೆ ಇಂದು ತೆರೆ ಬೀಳಲಿದೆ. ಹೌದು, ಸೆಪ್ಟೆಂಬರ್ ಒಂಬತ್ತರಿಂದ ಇಪ್ಪತ್ತೆಂಟರವರೆಗೆ ನಡೆಯಲಿರುವ ಏಷ್ಯಾ ಕಪ್ ಟೂರ್ನಿಯು ಮುಂದಿನ ವರ್ಷ ಶ್ರೀಲಂಕಾ ಹಾಗೂ ಭಾರತ ಜಂಟಿ ಆತಿಥ್ಯದಲ್ಲಿ ನಡೆಸುತ್ತಿರುವ ಟಿ ಟ್ವೆಂಟಿ ವಿಶ್ವಕಪ್ಗೆ ಸಿದ್ಧತೆಯ ಪ್ರಮುಖ ವೇದಿಕೆಯಾಗಿ ಪರಿಣಮಿಸಿದೆ. ಹೌದು, ಏಷ್ಯಾ ಕಪ್ ನಂತರ ವಿಶ್ವಕಪ್ಗೆ ಕೇವಲ ಐದು ತಿಂಗಳ ಸಮಯವಿದೆ. ಹೀಗಾಗಿ ವಿಶ್ವಕಪ್ನಲ್ಲಿ ಆಡುವ ಬಹುತೇಕ ತಂಡವೇ ಏಷ್ಯಾ ಕಪ್ನಲ್ಲಿಯೂ ಕಣಕ್ಕಿಳಿಯುವ ನಿರೀಕ್ಷೆ ಇದ್ದು, ಇದರಿಂದ ತಂಡದ ಆಯ್ಕೆಯ ಬಗ್ಗೆ ಕುತೂಹಲ ಹೆಚ್ಚಿದ್ದು, ಏಷ್ಯಾ ಕಪ್ಗೆ ಹದಿನೈದು ಆಟಗಾರರ ತಂಡವನ್ನು ಅಂತಿಮಗೊಳಿಸುವುದು ಅಗರ್ಕರ್ ಬಳಗಕ್ಕೂ ಬಹುದೊಡ್ಡ ಸವಾಲಾಗಿ ಪರಿಣಮಿಸಿದೆ ಎಂದು ಹೇಳಲಾಗುತ್ತಿದೆ. ಇನ್ನು ಐಪಿಎಲ್ನಲ್ಲಿ ಮಿಂಚಿದ ಆಟಗಾರರನ್ನು ಪ್ರಮುಖವಾಗಿ ಪರಿಗಣಿಸಬೇಕಾಗಿರುವುದರಿಂದ ಆಟಗಾರರ ಆಯ್ಕೆಯಲ್ಲಿ ಟಿ ಟ್ವೆಂಟಿ ತಂಡವನ್ನು ಅಂತಿಮಗೊಳಿಸುವುದೇ ಕಠಿಣವೆನಿಸಿದೆ. ಈ ತಂಡದಲ್ಲಿ ಸ್ಥಾನ ಪಡೆಯಲು ಸರಿಸುಮಾರು ಮೂವತ್ತು ಆಟಗಾರರ ನಡುವೆ ಸ್ಪರ್ಧೆ ನಡೆಯುತ್ತಿದ್ದು, ಅಲ್ಲದೆ ಒಂದು ಸ್ಥಾನಕ್ಕೆ ಎರಡರಿಂದ ಮೂರು ಜನರ ಆಯ್ಕೆಗಳ ನಡುವೆ ಸ್ಪರ್ಧೆ ಏರ್ಪಟ್ಟಿದೆ ಎಂದು ಹೇಳಲಾಗಿದೆ. ಹೌದು, ತಂಡದ ಅಗ್ರ ಮೂರು ಕ್ರಮಾಂಕದ ಸರಿಸುಮಾರು ಆರು ಜನ ರೇಸ್ನಲ್ಲಿದ್ದು, ಟಿ ಟ್ವೆಂಟಿ ತಂಡದಲ್ಲಿ ಕಳೆದೊಂದು ವರ್ಷದಲ್ಲಿ ಅಭಿಷೇಕ್ ಶರ್ಮಾ, ಸಂಜು ಸ್ಯಾಮ್ಸನ್, ತಿಲಕ್ ವರ್ಮಾ ಈ ಸ್ಥಾನ ಆಡುತ್ತಿದ್ದಾರೆ. ಆದರೆ ಈ ಮೂರು ಸ್ಥಾನಗಳಿಗೆ ಶುಭ್ಮನ್ ಗಿಲ್, ಜೈಸ್ವಾಲ್, ಸುದರ್ಶನ್ ಕೂಡ ರೇಸ್ನಲ್ಲಿರುವುದೇ ಅಗರ್ಕರ್ ಬಳಗಕ್ಕೆ ಬಹುದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಏಷ್ಯಾ ಕಪ್ನಿಂದ ಹೊರಗುಳಿದ ಶುಭ್ಮನ್ ಗಿಲ್. ಹೌದು, ಶುಭ್ಮನ್ ಗಿಲ್ ಕಳೆದ ಇಂಗ್ಲೆಂಡ್ ಪ್ರವಾಸದಲ್ಲಿ ಭಾರತ ತಂಡದ ಟೆಸ್ಟ್ ನಾಯಕನಾಗಿ ಆಡಿ ಮೊದಲ ಸರಣಿಯಲ್ಲಿಯೇ ಭರ್ಜರಿ ನಿರ್ವಹಣೆ ತೋರಿ ಮಿಂಚಿದ್ದಾರೆ. ಹೌದು, ನಾಯಕತ್ವ ಜೊತೆಗೆ ಬ್ಯಾಟಿಂಗ್ ನಲ್ಲಿಯೂ ಕೂಡ ರನ್ ಪ್ರವಾಹ ಹರಿಸಿ ಸರಣಿ ಶ್ರೇಷ್ಠ ಪ್ರಶಸ್ತಿಗೆ ಭಾಜನರಾಗಿದ್ದರು. ಕಳೆದ ವರ್ಷ ಐಪಿಎಲ್ ನಲ್ಲಿಯೂ ಕೂಡ ಗುಜರಾತ್ ಪರ ಬ್ಯಾಟ್ ಬೀಸಿದ ಶುಭ್ಮನ್ ಗಿಲ್ ಹದಿನೈದು ಪಂದ್ಯಗಳಲ್ಲಿ ಆರ್ನೂರ ಐವತ್ತು ರನ್ ಕಲೆ ಹಾಕಿದ್ದರು. ಆದರೂ ಟಿ ಟ್ವೆಂಟಿ ತಂಡದಲ್ಲಿ ಇವರಿಗೆ ಸ್ಥಾನ ಕಲ್ಪಿಸುವುದು ಆಯ್ಕೆ ಸಮಿತಿಗೆ ಕಠಿಣ ಸವಾಲೆನಿಸಿದೆ. ಹೌದು, ಭಾರತ ಮತ್ತೆ ಮೂರು ಮಾದರಿಯ ಪ್ರಕಾರದ ಏಕನಾಯಕನ ಆದ್ಯತೆ ಮರಳಬೇಕಾದರೆ ಶುಭ್ಮನ್ ಗಿಲ್ ಅವರೇ ಪ್ರಮುಖವಾಗಿ ಕಾಣಿಸುತ್ತಾರೆ. ಹಾಗಾಗಿ ಅವರಿಗೆ ಟಿ ಟ್ವೆಂಟಿ ತಂಡದಲ್ಲಿ ಉಪನಾಯಕನ ಸ್ಥಾನವನ್ನು ನೀಡಲಾಗುವುದು ಎಂದು ಈ ಹಿಂದೆ ವರದಿಯಾಗಿತ್ತು. ಆದರೆ ಏಷ್ಯಾ ಕಪ್ ಮುಗಿದ ಬೆನ್ನಲ್ಲೇ ವೆಸ್ಟ್ ಇಂಡೀಸ್ ವಿರುದ್ಧದ ಟೆಸ್ಟ್ ಸರಣಿಗೆ ಆಡಬೇಕಾಗಿದ್ದು, ಇದರ ನಡುವೆ ಕೇವಲ ಮೂರು ದಿನಗಳ ಅಂತರವಿರಲಿದೆ. ಹೀಗಾಗಿ ಏಷ್ಯಾ ಕಪ್ಗೆ ಶುಭ್ಮನ್ ಗಿಲ್ ಆಯ್ಕೆ ಅನುಮಾನ ಎಂದು ಹೇಳಲಾಗುತ್ತಿದೆ. ಮೀಸಲು ಆಟಗಾರನಾದ ಯಶಸ್ವಿ ಜೈಸ್ವಾಲ್. ಹೌದು, ಕಳೆದ ಕೆಲ ಸಮಯದಿಂದ ಭಾರತದ ಟೆಸ್ಟ್ ತಂಡದ ಪ್ರಮುಖ ಭಾಗವಾಗಿರುವ ಯಶಸ್ವಿ ಜೈಸ್ವಾಲ್ ಕಳೆದ ಐಪಿಎಲ್ನಲ್ಲಿ ಹದಿನಾಲ್ಕು ಪಂದ್ಯಗಳಲ್ಲಿ ಐನೂರ ಐವತ್ತೊಂಬತ್ತು ರನ್ ಮಿಂಚಿದ್ದಾರೆ. ಆದರೆ ಗಿಲ್ ಅವರಂತೆಯೇ ಜೈಸ್ವಾಲ್ ಕೂಡ ಕಳೆದೊಂದು ವರ್ಷದಿಂದ ಸೂರ್ಯಕುಮಾರ್ ನಾಯಕತ್ವದಲ್ಲಿ ಆಟದ ಯಾವ ಟಿ ಟ್ವೆಂಟಿ ಪಂದ್ಯದಲ್ಲಿಯೂ ಕೂಡ ಭಾರತ ತಂಡದ ಭಾಗವಾಗಿರಲಿಲ್ಲ.
ಆದ್ದರಿಂದ ಯಶಸ್ವಿ ಜೈಸ್ವಾಲ್ ಕೂಡ ಏಷ್ಯಾ ಕಪ್ಗೆ ಆಡುವುದು ಅನುಮಾನ ಎಂದು ಹೇಳಲಾಗುತ್ತಿದೆ. ಏಷ್ಯಾ ಕಪ್ ಟಿ ಟ್ವೆಂಟಿ ತಂಡಕ್ಕೂ ಶ್ರೇಯಸ್ ಅನುಮಾನ. ಹೌದು, ಐಪಿಎಲ್ನಲ್ಲಿ ಪಂಜಾಬ್ ಕಿಂಗ್ಸ್ ನಾಯಕನಾಗಿ ಮಿಂಚಿದ ಶ್ರೇಯಸ್ ಅಯ್ಯರ್ ಟಿ ಟ್ವೆಂಟಿ ತಂಡದಲ್ಲೂ ಮಧ್ಯಮ ಕ್ರಮಾಂಕದ ಸ್ಥಾನಕ್ಕೆ ಮರಳುವ ಪೈಪೋಟಿಯಲ್ಲಿದ್ದಾರೆ. ಆದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ ಬಳಿಕ ಭಾರತದ ಪರ ಟಿ ಟ್ವೆಂಟಿ ಪಂದ್ಯವನ್ನಾಡದ ಶ್ರೇಯಸ್ ಮಧ್ಯಮ ಕ್ರಮಾಂಕಕ್ಕೆ ಅನುಭವದ ಬಲ ತುಂಬಬಲ್ಲರು. ಆದರೆ ಅವರಿಗೆ ಆಡುವ ಹನ್ನೊಂದರ ಬಳಗದಲ್ಲಿ ಸ್ಥಾನ ಕಲ್ಪಿಸುವುದು ಕಠಿಣ ಸವಾಲೆಂದು ಪರಿಗಣಿಸಲಾಗಿತ್ತು. ಈಗಾಗಲೇ ಮಧ್ಯಮ ಕ್ರಮಾಂಕದಲ್ಲಿ ಶಿವಂ ದುಬೆ, ವಾಷಿಂಗ್ಟನ್ ಸುಂದರ್, ರಿಂಕು ಸಿಂಗ್ ಕೂಡ ಪೈಪೋಟಿಯಲ್ಲಿದ್ದಾರೆ. ಆದರೆ ಸ್ಪಿನ್ ಬೌಲಿಂಗ್ ಎದುರು ಅತ್ಯುತ್ತಮವಾಗಿ ಆಡಬಲ್ಲ ಎಂಬ ಕೌಶಲ್ಯ ಶ್ರೇಯಸ್ ಅಯ್ಯರ್ಗೆ ಪ್ಲಸ್ ಪಾಯಿಂಟ್ ಎಂದು ಪರಿಣಮಿಸಲಾಗಿದೆ. ಎರಡನೇ ವಿಕೆಟ್ ಕೀಪರ್ ಸ್ಥಾನಕ್ಕೂ ಪೈಪೋಟಿ. ಹೌದು, ಸಂಜು ಸ್ಯಾಮ್ಸನ್ ವಿಕೆಟ್ ಕೀಪರ್ ಆಗಿ ಆರಂಭಿಕ ಸ್ಥಾನ ಪಡೆಯುವುದು ಬಹುತೇಕ ಖಚಿತವೆನಿಸಿದರೆ, ಅವರೊಂದಿಗೆ ಮೀಸಲು ಎಂದರೆ ಎರಡನೇ ವಿಕೆಟ್ ಕೀಪರ್ ಸ್ಥಾನಕ್ಕೆ ಜಿತೇಶ್ ಶರ್ಮಾ, ಧ್ರುವ ಜುರೆಲ್ ನಡುವೆ ಸ್ಪರ್ಧೆ ಏರ್ಪಟ್ಟಿದೆ. ಆರ್ಸಿಬಿ ಪ್ರಶಸ್ತಿ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ ಜಿತೇಶ್ ಶರ್ಮಾ ಫೇವರೇಟ್ ಎನಿಸಿಕೊಂಡಿದ್ದಾರೆ. ಭಾರತದ ವೇಗದ ಸಾರಥಿಯಾಗಿ ಜಸ್ಪ್ರೀತ್ ಬುಮ್ರಾ. ಹೌದು, ಏಷ್ಯಾ ಕಪ್ ನಲ್ಲಿ ಭಾರತ ತಂಡದ ವೇಗದ ಬೌಲಿಂಗ್ ವಿಭಾಗಕ್ಕೆ ಸ್ಟಾರ್ ವೇಗಿ ಜಸ್ಪ್ರೀತ್ ಬುಮ್ರಾ ಬಲ ತುಂಬುವುದು ಬಹುತೇಕ ಖಚಿತವೆನಿಸಿದೆ. ಇವರೊಂದಿಗೆ ಎಡಗೈ ವೇಗಿ ಅರ್ಷದೀಪ್ ಸಿಂಗ್ ಕೂಡ ಹೊಸ ಚೆಂಡನ್ನು ಹಂಚಿಕೊಳ್ಳುವ ನಿರೀಕ್ಷೆ ಇದ್ದು, ಇನ್ನು ವೇಗದ ಬೌಲಿಂಗ್ ಆಲ್ರೌಂಡರ್ ವಿಭಾಗದಲ್ಲಿ ಹಾರ್ದಿಕ್ ಪಾಂಡ್ಯ ಬಲ ತುಂಬುವುದು ಬಹುತೇಕ ಖಚಿತವಾಗಿದೆ. ಸ್ಪಿನ್ ವಿಭಾಗದಲ್ಲಿ ಯಾರಿಗೆಲ್ಲ ಅವಕಾಶ? ಹೌದು, ಭಾರತ ತಂಡ ಕಳೆದ ವರ್ಷ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಹಾಗೂ ಹಾಲಿ ವರ್ಷಾರಂಭದಲ್ಲಿ ಯುಎಇಯಲ್ಲಿ ನಡೆದ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಸ್ಪಿನ್ ವಿಭಾಗವನ್ನೇ ಪ್ರಮುಖವಾಗಿ ಬಳಸಿಕೊಂಡು ಪ್ರಶಸ್ತಿ ಗೆದ್ದುಕೊಳ್ಳುವಲ್ಲಿ ಯಶಸ್ವಿಯಾಗಿತ್ತು. ಹೀಗಾಗಿ ಮತ್ತೆ ಏಷ್ಯಾ ಕಪ್ನಲ್ಲಿಯೂ ಕೂಡ ಸ್ಪಿನ್ ವಿಭಾಗಕ್ಕೆ ಹೆಚ್ಚಿನ ಒತ್ತು ನೀಡಿದ್ದು, ತಜ್ಞ ಸ್ಪಿನ್ನರ್ ಸ್ಥಾನಕ್ಕೆ ಕುಲ್ದೀಪ್ ಯಾದವ್, ವರುಣ್ ಚಕ್ರವರ್ತಿ, ರವಿ ಬಿಷ್ಣೋಯಿ ನಡುವೆ ಸ್ಪರ್ಧೆ ಏರ್ಪಟ್ಟಿದೆ. ಹಾಗೆಯೇ ಕಳೆದ ಕೆಲ ಸಮಯದಿಂದ ಕಡೆಗಣಿಸಲ್ಪಡುತ್ತಿರುವ ಯುಜ್ವೇಂದ್ರ ಚಹಲ್ ಕೂಡ ರೇಸ್ನಲ್ಲಿರೋದು ವಿಶೇಷವಾಗಿ ಕಂಡು ಬರುತ್ತಿದೆ. ಇನ್ನು ಸ್ಪಿನ್ ವಿಭಾಗದ ಆಲ್ರೌಂಡರ್ಗಳಲ್ಲಿ ಸ್ಥಾನಕ್ಕೆ ಅಕ್ಷರ್ ಪಟೇಲ್ ಜೊತೆಗೆ ವಾಷಿಂಗ್ಟನ್ ಸುಂದರ್ ಕೂಡ ಹಾಗೆಯೇ ಕೃಣಾಲ್ ಪಾಂಡ್ಯ ಕೂಡ ಪೈಪೋಟಿಯಲ್ಲಿರುವುದು ವಿಶೇಷವಾಗಿದೆ. ಅದೇನೇ ಇರಲಿ, ಬಲಿಷ್ಠ ತಂಡವನ್ನು ಕಟ್ಟಿಕೊಂಡು ಈ ಬಾರಿಯ ಟಿ ಟ್ವೆಂಟಿ ಏಷ್ಯಾ ಕಪ್ ನಲ್ಲಿ ಚಾಂಪಿಯನ್ ಆಗಿ ಹೊರಹೊಮ್ಮಲಿ ಎಂಬುದೇ ಭಾರತ ಕ್ರಿಕೆಟ್ ಪ್ರೇಮಿಗಳ ಆಶಯವಾಗಿದೆ. ಇದಾಗಿತ್ತು ಇವತ್ತಿನ ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.